ತೆಂಗಳಿ ಪ್ರೀಮಿಯರ್ ಲೀಗ್ ಸೀಸನ್ ಫೋರ್ ರ ಕೊನೆಯ ಪಂದ್ಯವನ್ನು ಜರುಗಿತು.
ಕಾಳಗಿ ತಾಲೂಕಿನ ಇಂದನ್ಕಲ್ ಮೈದಾನದಲ್ಲಿ ಕೊನೆಯ ಪಂದ್ಯವು ತೆಂಗಳಿ ವಿರುದ್ಧ ಪಾಳ ಗ್ರಾಮಗಳ ನಡುವೆ ನಡೆಯಿತು. ಈ ಪಂದ್ಯವು ತೆಂಗಳಿ ತಂಡ ವಿಜಯ ಪಡೆದು ಪ್ರಥಮ ಬಹುಮಾನ ಪಡೆಯಿತು. ಪಾಳ ತಂಡ ದ್ವಿತೀಯ ಬಹುಮಾನ ಪಡೆಯಿತು. ಈ ಟೂರ್ನಮೆಂಟ್ ಕುರಿತು ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಅಧ್ಯಕ್ಷರಾದ ಆನಂದ್ ದೊಡ್ಮನಿ ಅವರು ಆಯೋಜಕರಿಗೆ ಧನ್ಯವಾದ ತಿಳಿಸುತ್ತಾ, ಇಂದಿನ ಯುವಕರು ದೈಹಿಕವಾಗಿ ಯಾವುದೇ ಕ್ರೀಡೆ ಆಡ್ತಾ ಇಲ್ಲ. ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಕ್ರೀಡೆ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ಎಲ್ಲಾ ಕ್ರೀಡಾಪಟುಗಳು ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಬೇಕು ಅಂತ ಹೇಳಿದ್ರು. ನಂತರ ಭೀಮೇಶ್ವರ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಶ್ರೀ ವೀರೇಶ್ ವಾಲಿ ಅವರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಯುವಕರು ಇಂತಹ ಕ್ರೀಡೆಯಿಂದ ದೈಹಿಕ ಮತ್ತು ಮಾನಸಿಕವಾಗಿ ಆರೋಗ್ಯವಂತರಾಗಿದ್ದಾರೆ ಮತ್ತು ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ವಿವಿಧ ಕ್ರೀಡೆಗಳು ಆಯೋಜನೆ ಮಾಡಲಾಗುತ್ತೆ. ನಾವು ಅವರಿಗೆ ಧನ್ಯವಾದವನ್ನು ತಿಳಿಸುತ್ತೇವೆ. ಯಾಕೆಂದ್ರೆ ಇಂದಿನ ಯುವಕರು ಮಾನಸಿಕವಾಗಿ ದುರ್ಬಲ ದುರ್ಬಲರಾಗ್ತಿದ್ದಾರೆ, ಅಂತರ್ಜಾಲದಲ್ಲಿ ಸಮಯ ವ್ಯರ್ಥವಾಗ್ತಾ ಇದೆ. ಹಾಗಾಗಿ ಇಂತಹ ಕ್ರೀಡೆಗಳು ಆಯೋಜನೆ ಅತಿ ಅವಶ್ಯಕವಾಗಿರುತ್ತದೆ ಅಂತ ಹೇಳಿದ್ದಾರೆ ಮತ್ತು ಇಂತಹ ಕ್ರೀಡೆಗಳು ಆಯೋಜನೆಗೆ ನಮ್ಮ ಸಹಕಾರ ಇರುತ್ತದೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರವೀಣ್ ಕಟ್ಟಿಮನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಕರವೇ ಅಪ್ಪು ಗುತ್ತಿದಾರ್, ಕಲಬುರಗಿ ಆರ್ಮಿ ಅಧ್ಯಕ್ಷರು ಕರವೇ ವಿಶ್ವನಾಥ್ ಕಟ್ಟಿಮನಿ, ಜಿಲ್ಲಾಧ್ಯಕ್ಷ ಜಿಲ್ಲಾ ಸದಸ್ಯರು ಕರವೇ ಫಕೀರಯ್ಯ ಸ್ವಾಮಿ ಸ್ಥಾವರ್ಮಠ್ ತೆಂಗಳಿ, ಮಿಥುನ್ ಸಾರಂಗ್, ಮಹೇಶ್ ಪರೀಟ್, ಕೌಫ್ ಅಫ್ಖಾನ್, ಕಾಳಗಿ ತಾಲೂಕಾ ಅಧ್ಯಕ್ಷರಾದ ಕರವೇ ಅನೀಶ್ ಅಫ್ಖಾನ್ ಮತ್ತು ಗ್ರಾಮಸ್ಥರು, ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
ಆನಂದ್ ಸರ್ ಅವರಿಂದ ದ್ವಿತೀಯ ಸ್ಥಾನ ಪಡೆದಿರ್ತಕ್ಕಂಥ ಪಾಳ ತಂಡದವರಿಗೆ ಈ ಒಂದು ಪ್ರಶಸ್ತಿ ವಿತರಣೆ ಮಾಡ್ತಿದ್ದಾರೆ.
ಪ್ರೀಮಿಯರ್ ಲೀಗ್ ಫೋರ್ ಸೀಸನ್ನ ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರಗಳು. ಹಾಗೂ ಇಲ್ಲಿ ಇಲ್ಲಿವರೆಗೂ ಸುಮಾರು ಒಂದು ವಾರ ಆಗಿರ್ಬೋದು, ಒಂದು ವಾರದವರೆಗೂ ಈ ಒಂದು ಪ್ರೀಮಿಯರ್ ಲೀಗ್ ನಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ತಂಡಗಳ ಆ, ನಾಯಕರು ಹಾಗೂ ಎಲ್ಲ ಸರ್ವ ಸದಸ್ಯರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಫೈನಲ್ ಮ್ಯಾಚ್, ಸೊ ಪಾಳ ಟೀಮು ಹಾಗೂ ನಮ್ಮ ತಿಂಗಳಿಯ ಭೀಮೇಶ್ವರ ಟೀಮು ಅವರು ಆಡಿದ್ವು. ನಾವು ಏನಪ್ಪಾ ಅಂತಂದ್ರ ನಮಗೂ ನಾವು ಬಹಳ ಆಡ್ತಿದ್ವಿ ಮ್ಯಾಚ್ ಅವಾಗ, ನಿಮಗೂ ಗೊತ್ತಿರ್ಬೋದು ಎಲ್ಲರಿಗೆ. ಅದಕ್ಕೆ ನಮಗೂ ನೆನಪು ಬಂತು ಸಿಕ್ಸ್ ಹೊಡೆಯೋದ್ ನೋಡಿ, ಯಾರು ಭೂತಾಯಿ ರಾಜು. ಸೊ ಅವ್ರ ಅವ್ರ ಅಣ್ಣ ನಮ್ದು ಎಲ್ಲ ಒಂದ್ ಟೀಮ್ ಇತ್ತು, ಮಲ್ಲು. ಅವನ ಹಿಂಗೆ ಸಿಕ್ಸ್ ಹೊಡಿತಿದ್ದ. ಈಗ ಅವ್ರ ತಮ್ಮನು ಈಗ ಹಂಗೆ ಸಿಕ್ಸ್ ಹೊಡ್ಲಿಕತ್ತಾನ. ಬಹಳ ಖುಷಿ ಆಯ್ತು ನನಗ. ಅಂದ್ರೆ ನಮ್ ಟೆಂಗ್ಳಿದಾಗ ಇಷ್ಟ ಅಬಿಲಿಟಿ ಅದ, ಹುಡುಗರು ಚಲೋ ಅದಾವ ಅಂತಂದ್ರ ನನಗೂ ಗೊತ್ತಿರ್ಲಿಲ್ಲ. ಇವೆಲ್ಲ ಈಗ ನಮ್ ಹುಡುಗರೆಲ್ಲ ಇಷ್ಟೊಂದು ಆಕ್ಟಿವಿಟೀಸ್ ಅವ ಈಗ ನಮ್ ಸುತ್ತಮುತ್ತ. ಅಂದ್ರೆ ಈಗೆಲ್ಲ ಆಲ್ಮೋಸ್ಟ್ ಅಲ್ಲಿ ನಂಗೆ ಅನ್ಸಿದ ಮಟ್ಟಿಗೆ ಹತ್ತು ಅಂದ್ರೆ ಈ ನಮ್ದು ತಾಲೂಕ ಒಳಗ ಇಷ್ಟೆಲ್ಲಾ ಟೀಮ್ಗಳು ಬಂದಾವ, ಇಷ್ಟೆಲ್ಲಾ ಚಲೋ ಆಡ್ತಾರಂತ ನನಗೆ ಹೆಂಗ್ ಗೊತ್ತಾಗ್ಲಿಕತ್ತದ ಅಂತಂದ್ರ ರೌಫ್ ಲಿಂದ ಗೊತ್ತಾಗ್ಲಿತ್ತು.
ಯಾಕಂದ್ರೆ ಆಯೋಜನೆ ಮಾಡೋರು ಯಾರೋ ಒಬ್ರು ಇದ್ದಾಗೆ ಏನಾಗ್ತದ, ಆ ಪ್ರತಿಭೆಗಳು ಹೊರಗೆ ಬರ್ಲಿಕ್ಕೆ ಶುರು ಮಾಡ್ತಾವ. ಸೊ ಅದಕ್ಕೆ ರೌಫ್ ಅಂಡ್ ಪೂರಾ ಟೀಮ್ ಏನು ಅವ್ರದ್ದು ಏನ್ ಟೀಮ್ ಅದ, ಒಂದು ಒಂದು ಯಾವುದೇ ಒಂದು ಈ ಒಂದು ಇಂಥ ಒಂದು ಆಟ ಆಗ್ಲಿ ಯಾವುದೇ ಒಂದಿರ್ಲಿ, ಅವ್ರ ರೌಫ್ ಏನಪ್ಪಾ ಅಂತಂದ್ರೆ Rauf and team whole team ಏನದ, ಮಹೇಶ್ ಇರ್ಬೋದು ಮತ್ತೆ ಇನ್ನಿತರ ಎಲ್ಲರೂ ಇರ್ಬೋದು, ಎಲ್ಲರ ಹೆಸರು ಹೇಳಲ್ಲ, ನಾ ಒಬ್ಬರ ಹೆಸರು ಹೇಳ್ತೀನಿ, ಎಲ್ಲರೂ ಅಂತ ತಿಳ್ಕೊಂಡ್ಬಿಟ್ರ ಅದ್ರಾಗ. ಸೊ ಅದಕ್ಕೆ ನೀವೆಲ್ಲರೂ ಕೂಡಿ ಏನ್ ಆಯೋಜನೆ ಮಾಡ್ಲಿಕ್ಕಿತ್ತಿರಲ್ಲ, ಇದು ಬಹಳ ದೊಡ್ಡದ. ಯಾಕಂದ್ರೆ ಎಂಟು ದಿವಸ ನಿಮ್ಮ ಕೆಲಸಗಳನ್ನ ಬಿಟ್ಟು ನಿಮ್ಮ ಪರ್ಸನಲ್ ಕೆಲಸಗಳು ಇರ್ತಾವ, ಮನಿ ಅದ, ಫ್ಯಾಮಿಲಿ ಅದ, ಎಲ್ಲದ. ಅದ್ರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ಅವ್ ಮತ್ತ್ ಹಂಗೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಒಂದು ಸಾಮಾಜಿಕ ಕಾರ್ಯವನ್ನು ಅವರು ಆ ಮಾಡ್ತಾರ ಅವರು. ಸೊ ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಈ ಒಂದು ನಮ್ಮ ಹಳ್ಳಿಗಳ ಒಂದು ಪ್ರತಿಭೆಗೆ ಒಂದು ಗುರುತು ಸಿಗ್ಲಿ ಅಂತಕ್ಕಂತ ಉದ್ದೇಶದಿಂದ ಅವ್ರು ಎವ್ರಿ ಇಯರ್ ಏನಪ್ಪಾ ಅಂತಂದ್ರ ಪ್ರೀಮಿಯರ್ ಲೀಗ್ ಅಂತ ಒಂದು ಕ್ರಿಕೆಟ್ ಪಂದ್ಯವನ್ನ ಕೂಡ ಅವ್ರು ಹಮ್ಕೋತಾರ. ಆಮೇಲೆ ನಮ್ ಜಾತ್ರೆ ಸಮಯದಲ್ಲಿ ಕಬಡ್ಡಿ ಪಂದ್ಯವನ್ನ ಅವ್ರು ಹಮ್ಕೋತಾರ. ಸೊ ಹಿಂಗ ಕ್ರೀಡೆಗಳಿಗೆ ಏನಪ್ಪಾ ಅಂತಂದ್ರ ಅವ್ರು ಬಹಳ ಉತ್ತೇಜನ ಕೊಡ್ತಾ ಇದಾರೆ. ಅದಕ್ಕೆ ನಾನು ಬಹಳ ಅವರಿಗೆ ಈ ಒಂದು ನನ್ನ ಒಂದು ನಮ್ಮ ಪೂರ ಸಂಸ್ಥೆ ನಮ್ಮ ತಿಂಗಳಿಂದ ಅವ್ರಿಗೆ ಏನಪ್ಪಾ ಅಂತಂದ್ರೆ ನಾನು ಬಹಳ ಧನ್ಯವಾದಗಳನ್ನ ಹೇಳಿಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ. ಅದಕ್ಕ ನೀವೆಲ್ಲರೂ ಏನ ಸೇರಿ ನೀವೆಲ್ಲರೂ ಸೇರಿ ಅವ್ರಿಗೆ ಏನ್ ಸಪೋರ್ಟ್ ಮಾಡ್ತಾ ಇದ್ರಿ, ಅದ್ರದ್ದು ರಿಸಲ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಇಲ್ಲಿ ಕಾಣಿಸ್ಲಿಕ್ಕತ್ತದ. ಮತ್ತೆ.
ವರ್ಷಗಳಿಂದ ಕರ್ನಾಟಕದ ನೆಲ ಜಲ ಭಾಷೆಗೆ ಹೊರಡ್ಕೊಂಡು ಬಂದಿರತಕ್ಕಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ತೆಂಗಳಿ ಪ್ರೀಮಿಯರ್ ಲೀಗ್ ಸೀಸನ್ ಫೋರ್ ಆಯೋಜನೆ ಮಾಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಈ ಆಟ ಆಯೋಜನೆ ಮಾಡಿದಂತಹ ಪ್ರತಿಯೊಬ್ಬ ಆಟಗಾರರ ಅಷ್ಟೇ ಅಷ್ಟೇ ಅಲ್ಲ, ಅದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಆ ಸಹಾಯವನ್ನು ಕೊಡಿದಂತಹ ಎಲ್ಲರೂ ಕೂಡ ಅನಂತ ಅನಂತ ಕೃತಜ್ಞತೆ ಹೇಳ್ತಾ ಇದ್ದೀವಿ. ಇವತ್ತು ಆಟ ಅನ್ನೋದು ಹೆಂಗಾಗ್ಬಿಟ್ಟದಪ್ಪ ಅಂದ್ರೆ ನೋಡ್ಬೋದು, ಇವತ್ತಿನ ಯುವಕರು ಮೊಬೈಲೆಲ್ಲ ಮುಳುಗಿ ಹೋಗ್ಬಿಟ್ರ. ದೈಹಿಕವಾಗಿ ಯಾರು ಆಡ್ತಾ ಇಲ್ಲ. ಏನಾದ್ರು ಆಡ್ತಿದ್ರು ಆ, ದೈಹಿಕವಾಗಿ ಆಡ್ತಿದ್ರು. ಏನು ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಆ ನಾವು ದೈಹಿಕವಾಗಿ ಆರೋಗ್ಯವನ್ನ ಕಾಪಾಡಿಕೊಳ್ಳೋಕೆ ಬಹುಮುಖ್ಯವಾದಂತದ್ದು ಒಂದು ಕ್ರೀಡೆ ಕೂಡ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತಿನ ಎರಡು ತಂಡಗಳಲ್ಲಿ ಪೈಪೋಟಿ ಹಮ್ಮಿಕೊಂಡಿತ್ತು, ಪಾಳ ಟೀಮ್ ಮತ್ತು ತೆಂಗಳಿ ಟೀಮ್. ಸೋತಿದ್ದೀವಂತ ಕುಗ್ಗಬಾರ್ದು, ಗೆದ್ದಿದ್ರೆ ಹಿಗ್ಬಾರ್ದು. ಜೀವನದಲ್ಲಿ ಸೋಲು ಗೆಲುವು ಸಮನಾಗಿ ಸ್ವೀಕರಿಸಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಆ ಏನಿದು ನಾಲ್ಕನೇ ಸೀಸನ್ ಅಂತ ಹೇಳ್ತಾರೆ ಕರ ಕರುಣೆಯಿಂದ. ಇದು ನೂರು ಸೀಸನ್ ವರೆಗೂ ಆಗ್ಲಿ ಅಂತ ನಾನು ಶುಭ ಹಾರೈಸ್ತೇನೆ. ಮತ್ತು ಇವತ್ತು ಹೇಳಕ್ಕಾಗಲ್ಲ, ನಮ್ಮ ಹತ್ರ ಈ ಪ್ರತಿಭೆ ಅದಾವ. ನಾಳೆ ಯಾರೋ ಒಬ್ಬ ಕ್ರಿಕೆಟ್ ದೇವರು, ಕ್ರಿಕೆಟ್ ಲೋಕ ದೇವರತ್ತ ಸಚಿನ್ ತೆಂಡೂಲ್ಕರ್ ಆಗ್ಬೋದು, ವಿರಾಟ್ ಕೊಹ್ಲಿ ಆಗ್ಬೋದು. ಹಾಗಾಗಿ ಪ್ರತಿಯೊಬ್ಬ ಆಟಗಾರರು ಕೂಡ ಪ್ರತಿಯೊಬ್ಬರು ಕೂಡ ಪ್ರೋತ್ಸಾಹಿಸಬೇಕು, ಅವರ ಗೌರವಿಸಬೇಕು, ಅವ್ರನ್ನ ಮೇಲೆ ಕೆತ್ತುವಂತ ಪ್ರಯತ್ನ ಮಾಡ್ಬೇಕಂತ ಎಲ್ಲರ ಹತ್ರ ಕಳ್ಕೊಳ್ಳಿ ಕಳ್ಕೊಳ್ಳಿ ಕೇಳ್ಕೊತೀನಿ. ಯಾಕಂದ್ರೆ ಆಟಗಾರರಿಗೆ ಪ್ರೋತ್ಸಾಹಿಸೋರು ಬಹಳ ಮುಖ್ಯ. ಹಲವಾರು ಪ್ರತಿಭೆಗಳು ಕುಗ್ಗಿ ಹೋಗಿದೆ. ನಾವು ಚಿಕ್ಕವರಿದ್ದಾಗ ನೋಡ್ತಿದ್ವಿ, ನಮ್ಮ ಅಣ್ಣ ತಮ್ಮರು ಕ್ರಿಕೆಟ್ ಯಾವ ಮಟ್ಟಕ್ಕೆ ಆಡ್ತಿದ್ರಪ್ಪ ಅಂದ್ರೆ ಅವರು ಇಂಟರ್ನ್ಯಾಷನಲ್ ಹೋಗ್ಬೋದಿತ್ತು. ಅವ್ರು ಯಾರು ಬೆಂಬಲಿಸಲಿಲ್ಲ. ಈಗ ಅವರು ಏನ್ ಮಾಡ್ತಾರೆ, ಹಳ್ಳಿಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ, ಆಟೋ ನಡೆಸ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿಭೆಗಳನ್ನು ಬೆಂಬಲಿಸುವಂತ ಕೆಲಸ ಎಲ್ಲರೂ ಮಾಡ್ಬೇಕು. ಕರವೇ ಕೂಡ ಅವರಿಗೆ ಬೆಂಬಲ ಕೊಡುವಂತಹ ಆ, ನಾವು ಭರವಸೆ ನಾನು ಕೊಡ್ತೇನೆ. ಹೀಗಾಗಿ ಇವತ್ತಿನ ಎರಡು ತಂಡಗಳ ಮಧ್ಯೆ ಪೈಪೋಟಿ ಹೊಂದ್ಕೊಂಡಿತ್ತು. ಗೆದ್ದಂತ ತಂಡ ಕೂಡ ಶುಭ ಹಾರೈಸ್ತೀನಿ, ಸೋತಂತ ತಂಡ ಕೂಡ ಅಭಿನಂದಿಸುತ್ತಾ ನೆಕ್ಸ್ಟ್ ಮತ್ತೆ ಇನ್ನೊಂದ್ಸಲ ಅವಕಾಶ ಸಿಗುತ್ತೆ, ಇದು ಸೋಲು ಅಂತೇಳಿ ನಿರಾಸೆ ಆಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೀಗಾಗಿ ಆ, ನಾನು ಕೂಡ ಎಲ್ರಿಗೂ ಒಂದು ಮನವಿ ಏನ್ ಮಾಡ್ಕೋತೀನಪ್ಪ ಅಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನುವಂಥದ್ದೊಂದು ನಾಡು ನುಡಿ ನೆಲ ಜಲಕ್ಕೋಸ್ಕರ ಕ್ರೀಡೆಗೋಸ್ಕರ ಏನಾದ್ರೂ ಧಕ್ಕೆ ಬಂದಾಗ ಪ್ರತಿಯೊಬ್ಬರು ಕೂಡ ಕರವೇಗೆ ಕೈ ಜೋಡಿಸಬೇಕು.
Prasad Halli, S S V T V news, Kalagi.